ಸಂಸದೆ ಸುಮಲತಾಗೆ ಕೈತಪ್ಪಿದ ಮಂಡ್ಯ ಬಿಜೆಪಿ ಟಿಕೆಟ್ ಇಂದು ಮಧ್ಯಾಹ್ನ 2:30ಕ್ಕೆ ಬೆಂಬಲಿಗರ ಜೊತೆಗೆ ಸುಮಲತಾ ಸಭೆ ನಡೆಸಲಿದ್ದಾರೆ. ಬೆಂಗಳೂರಿನ ಜೆಪಿ ನಗರದ ನಿವಾಸದಲ್ಲಿ ಸಭೆ ನಡೆಸಲಿದ್ದಾರೆ ಸುಮಲತಾ. ಮಂಡ್ಯದಿಂದ ಬೆಂಗಳೂರಿಗೆ ಸುಮಲತಾ ಬೆಂಬಲಿಗರು ಆಗಮಿಸಲಿದ್ದು, ಬೆಂಬಲಿಗರು ಕಾರ್ಯಕರ್ತರ ಅಭಿಪ್ರಾಯವನ್ನ ಸಂಗ್ರಹ ಮಾಡಲಿದ್ದಾರೆ. ಮುಂದಿನ ರಾಜಕೀಯ ನಡೆ ಬಗ್ಗೆ ಬೆಂಬಲಿಗರ ಅಭಿಪ್ರಾಯ ಸಂಗ್ರಹ ಮಾಡಲಿದ್ದಾರೆ ಸುಮಲತಾ. ಬೆಂಬಲಿಗರ ಸಭೆ ಬಳಿಕ ಸುಮಲತಾ ಅಂಬರೀಶ್ ಅಂತಿಮ ನಿರ್ಧಾರವನ್ನು ಪ್ರಕಟಿಸಲಿದ್ದಾರೆ. ಬಿಜೆಪಿಯಿಂದ ಟಿಕೆಟ್ ಸಿಗತ್ತೆ ಅಂತ ಬಹಳ ಆಕಾಂಕ್ಷಿಯಾಗಿದ್ರು ಸುಮಲತಾ. ಆದರೆ ಇತ್ತ ಬಿಜೆಪಿಯಿಂದ ಟಿಕೆಟ್ ಸಿಕ್ಕಿಲ್ಲ. ಮೈತ್ರಿಗೋಸ್ಕರ ಕ್ಷೇತ್ರವನ್ನ ಬಿಟ್ಟುಕೊಡ್ಬೇಕಾಯಿತು. ಆದರೆ ಇತ್ತ ಬಿಜೆಪಿ ಸೇರಿಯೂ ಕೂಡ ಇಲ್ಲ ಸುಮಲತಾ ಅವರು. ಇನ್ನು ಸ್ಟಾರ್ ಪ್ರಚಾರಕರ ಲಿಸ್ಟ್ನಲ್ಲೂ ಕೂಡ ಸುಮಲತಾ ಅವರ ಹೆಸರಿಲ್ಲ. ಹೀಗಾಗಿ ಸುಮಲತಾ ನಡೆ ತೀವ್ರ ಕುತೂಹಲಕ್ಕೆ ಕಾರಣ ಆಗಿದೆ. ಹಾಲಿ ಸಂಸದೆ ಏನ್ ಮಾಡ್ತಾರೆ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ? ಯಾರಿಗೆ ಸಪೋರ್ಟ್ ಮಾಡ್ತಾರೆ ಅಥವಾ ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತಾರಾ ಅಥವಾ ಅವರ ಬೇರೆ ಪಕ್ಷ ಸೇರ್ಪಡೆಯ ನಡೆ ಏನಾದರೂ ಇದೆಯಾ? ಕಾದ್ ನೋಡ್ಬೇಕಾಗಿದೆ.